ನಮ್ ದೋಸ್ತಂದ ಎರಡು ಕಣ್ ಕಿತ್ರಿ, ಯಾಕಂದ್ರ ಹೊಲ್ ಸಿಗನ್ ಹೋಗ್ಬಾರ್ದಂತೆ.
ಒಬ್ಬ ಗರ್ಭಿಣಿ ಜೇಲ್ದಾಗ ಹಾಕ್ರಿ, ಪಾಪ ಮೂರ್ ಟೈಮ್ ಊಟ ಸಿಗ್ಬೇಕಂತ್ರಿ.
ನಮ್ ಮುತ್ತನ್ ಬಿಡಿ ನಾ ಸೇದ್ರಿ, ಯಾಕಂದ್ರ ನಮ್ ಮುತ್ತೆ ಕಿಡ್ನಿ ಫೇಲ್ ಆಗ್ಬಾರ್ದಂತೆ.
ಮಕ್ಕಳು ಹುಟ್ಟಿಸದ ಹೈರಾಣ ಹತ್ತಂತಿ, ಎರಡ್ ಮಕ್ಳು ಇದು ಆಂಟಿ ಮದ್ವಿ ಮಾಡ್ಕೊಂಡ್ರಿ.
समझ रहे हो? समझ रहे हो आप?
ನಾ ಪೊರ್ಗಳಿಂದ ಓಡ್ತೀನ್ರಿ, ಯಾಕಂದ್ರ ಪೊರ್ಗಳು ಸೇಫ್ಟಿ ಇರಂತೆ.
ಒಂದೆಲ್ಲ ಹೊಲ ಮಾರ್ದಾಕ್ದ್ರಿ, ಯಾಕಂದ್ರ ನಮ್ ಪಪ್ಪ ಹೋಗಿ ಹೊಲ್ದಾಗ ಕೆಲ್ಸ ಮಾಡಿ ಹೈರಾಣ ಆಗ್ಬಾರ್ದಂತ್ರಿ.
कैसे कैसे लोग रहते हैं यार यहाँ पर।
ದಿನ ಇಡೀ ಸರಿ ಕುಡಿತೀನ್ರಿ, ಯಾಕಂದ್ರ ಮುಂದಿನ ಪೀಳಿಗೆಗಳಿಗೆ ನೀರ್ ಸಿಗಲಂತೆ.
ದಿನ ಏಳೆಂಟು ಇಮಲ್ ತಿಂತೇನ್ರಿ, ಪಾಪ ಇಮಲ್ ಮಾರದೊಂದ್ ಮನಿ ನಡಿಬೇಕಂತ್ರಿ.
ದೋಸ್ತನ್ ಗಾಡಿ ತಂದ್ ಮಾರಾಕ್ರಿ, ಯಾಕಂದ್ರ ದೋಸ್ತು EMI ಕಟ್ಟೋದ್ ಹೈರಾಣ ಅಲ್ಲತ್ತಂತೆ.
अभी मजा आएगा ना।
ಇಷ್ಟೆಲ್ಲಾ ಮಾಡಿದ್ರು ನಮ್ ಊರ ಮಂದಿ ಕೆಲ್ಸ ಬರ್ದಾರ ಅಂತಾರ್ರಿ. ಅಂದ್ರ ಏನ್ ಮಾಡ್ಬೇಕ್ರಿ ನಾವ್? ಏನ್ ಮಾಡ್ಬೇಕ್ ಹೇಳ್ರಿ?
ನಡಿಬೇಕ್ರಿ.